ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭದ್ರ ಶಿವರಾಮೇಗೌಡರನ್ನ ಒಂದು ಮಾಡೇ ಬಿಡ್ಲ ವಿದ್ಯಾ. ಈ ಕಡೆ ಶಿವರಾಮೇಗೌಡರ ಮರ್ಯಾದೆಯನ್ನು ತೆಗಿಬೇಕು ಅಂತ ಮುಂದಾಗ್ತಿರೋ ಸುಭಾಷ್ ಮತ್ತು ಈಶ್ವರಿ ಇಬ್ಬರ ಕಪಟ ನಾಟಕವನ್ನು ಬಯಲಿಗೆಳೆದ್ನ ಭದ್ರ. ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತೆಗೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಪ್ಪ ತನ್ನ ಜೊತೆ ಇನ್ನೂ ಕೂಡ ಮಾತಾಡ್ತಿಲ್ಲ, ದಿನೇ ದಿನೇ ಮಾತಾಡ್ತಾರೆ ಮಾತಾಡ್ತಾರೆ ಅಂದ್ಕೊಂಡ್ರೆ, ಆದರೆ ಪ್ರತಿದಿನ ಅವರು ನನ್ನಿಂದ ದೂರನೇ ಆಗ್ತಿದ್ದಾರೆ. ಯಾಕೋ ಈ ಜೀವನ ಪೂರ್ತಿ ಮಾತಾಡೋದೇ ಇಲ್ಲ ಅಂತ ಅನ್ನಿಸ್ತಿದೆ. ನನ್ನಪ್ಪ ಮಾತಾಡ್ದೆ ನಾನು ಹೇಗಿರಲಿ ಅಂತ ಹೇಳಿ ಭದ್ರ ತುಂಬ ನೊಂದ್ಕೊಂಡು ಕ್ವಾಟ್ಲೆ ಹತ್ರ ಹೇಳ್ತಿರ್ತಾರೆ. ಈ ಕಡೆ ಕ್ವಾಟ್ಲೆ, ಅಯ್ಯೋ ಭದ್ರ ಯಾಕೆ ಬೇಜಾರು ಮಾಡ್ಕೋತಿದ್ಯಾ ಅಂತಮ್ಮ, ಖಂಡಿತವಾಗ್ಲೂ ಬೇಜಾರು ಮಾಡ್ಕೋಬೇಡ, ಮಾವಯ್ಯ ಖಂಡಿತ ನಿನ್ನ ಜೊತೆ ಮಾತಾಡ್ತಾರೆ. ಇವತ್ತೇನೋ ಈ ರೀತಿ ಕೋಪ ಮಾಡ್ಕೊಂಡಿರ್ಬೋದು, ಬಟ್ ಎಲೆಕ್ಷನ್ ಆಗೋದ್ರ ಒಳಗಡೆ ನನ್ನ ಮಗ ಭದ್ರ ಅಂತ ಹೇಳಿ ಹೆಮ್ಮೆಯಿಂದ ಹೆಮ್ಮೆಯಿಂದ ಹೇಳಿ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅತ್ತಿಗೆ ಇದ್ದಾರಲ್ವ, ಅತ್ತಿಗೆ ಖಂಡಿತ ನಿನ್ನ ಮತ್ತು ಮಾವನ ಒಂದು ಮಾಡದೇ ಇರುವುದಿಲ್ಲ, ನಿಮ್ಮನ್ನು ಒಂದು ಮಾಡೋದೇ ಅವರ ಗುರಿಯಾಗಿದೆ ಅಂತ ಕೂಡ ಕ್ವಾಟ್ಲೆ ತಿಳಿಸ್ತಾರೆ. ಜೊತೆಗೆ ಇದ್ದ ಕಡೆ ಶಿವರಾಮೇಗೌಡರು ಸುಭಾಷ್ ಹೋಗಬೇಕಿದ್ರೆ ಸುಭಾಷ್ನನ್ನು ಕರೆದು, ನೋಡು ಸುಭಾಷ, ನೀನು ಪಾರ್ಟಿ ಆಫೀಸ್ಗೆ ಹೋಗೋ, ಜೊತೆಗೆ ಊಟದ ಲಿಸ್ಟನ್ನು ರೆಡಿ ಮಾಡಬೇಕಾಗತ್ತೆ ಅಂತ ತಿಳಿಸಿದಾಗ ಇಲ್ಲಿ ಸುಭಾಷ್, ಇಲ್ಲ ನಾನು ಬೂದ್ನೂರಿಗೆ ಹೋಗಬೇಕಾಗಿದೆ, ಅಲ್ಲಿ ಒಂದು ಸಭೆ ಇದೆ, 100-150 ಜನ ಸೇರ್ಕೋತಿದ್ದಾರೆ, ಅಲ್ಲೂ ಕೂಡ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮನ್ನು ಸಾರ್ಟ್ ಔಟ್ ಮಾಡ್ತೀನಿ ಬರ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದಾಗ ಇಲ್ಲಿ ಅಣ್ಣ ಕರೀತಿದ್ದಾರಲ್ವ, ಹೋಗು ಸುಮ್ಮನೆ ಪಾರ್ಟಿ ಆಫೀಸ್ಗೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ನಂತರ ಇಲ್ಲಿ ಶಿವರಾಮೇಗೌಡರು ಅದು ಯಾವುದೋ ಸಭೆ ಮಾಡಬೇಕು ಅಂತಿದ್ದಾನಲ್ವ, ಅವನು ಅವನ ಕೆಲಸಕ್ಕೆ ಹೋಗಲಿ, ಇದನ್ನು ನೀನೇ ನೋಡ್ಕೋ ಗೋವಿಂದ ಅಂತ ಹೇಳ್ತಾರೆ. ತದನಂತರ ನೋಡು ಸುಭಾಷ, ಆ ಒಂದು ಬೂದ್ನೂರು ಸಮಸ್ಯೆ ಬಗೆಹರಿಸ್ಬೇಕಿದ್ರೆ ನಾನು ಒಬ್ರಿಗೆ ಹೇಳಿರ್ತೇನೆ, ಇಬ್ಬರಿಗೆ ಅವರನ್ನು ಸಹಾಯ ತಗೋ, ಯಾವುದೇ ಕಾರಣಕ್ಕೂ ಅವರನ್ನು ಬಿಟ್ಟು ಏನನ್ನ ಕೂಡ ಮಾಡಬೇಡ ಅಂತ ತಿಳಿಸ್ತಾರೆ. ಅಯ್ಯೋ ದೊಡ್ಡಪ್ಪ, ಆಲ್ರೆಡಿ ನಾನು ಅವರನ್ನೇ ಕಾಂಟ್ಯಾಕ್ಟ್ ಮಾಡಿರೋದು, ನೀವೇನು ಯೋಚನೆ ಮಾಡಬೇಡಿ ಅಂತ ಸುಭಾಷ್ ಕೂಡ ಹೇಳ್ತಾರೆ. ಇತ್ತ ಕಡೆ ಈಶ್ವರಿಯವರು, ಅಯ್ಯೋ ನನ್ನ ಮಗ ಅಂತೂ ಭಾವ ನಿಮ್ಮ ಎಲೆಕ್ಷನ್ ಆದಾಗಿಂದ ಬರೀ ಎಲೆಕ್ಷನ್ ಬಗ್ಗೆ ನಿಮ್ಮನ್ನು ಗೆಲ್ಲಿಸೋದ್ರ ಬಗ್ಗೆನೇ ತಲೆ ಕೆಡಿಸ್ಕೊತಿದ್ದಾನೆ, ಖಂಡಿತ ನಿಮ್ಮ ಎಲೆಕ್ಷನ್ ಮುಗಿಯೋ ತನಕ ಇವನು ಸರಿಯಾಗಿ ನಿದ್ರೆ ಊಟನೂ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅಲ್ವಾ ಇವನು ನನ್ನ ವಾರಸ್ದಾರ ಆಗಿರೋದು ಅಂತ ಕೂಡ ಹೇಳ್ತಿದ್ದಾರೆ ಶಿವರಾಮೇಗೌಡರು. ಆದರೆ ನಿಜವಾಗ್ಲೂ ಸುಭಾಷ್ ಎಲೆಕ್ಷನ್ ವಿಷಯವಾಗಿ ಹೋಗ್ತಿರೋದಾ? ಖಂಡಿತ ಇಲ್ಲ, ನಂದಿನಿಯನ್ನು ಭೇಟಿ ಮಾಡಬೇಕು ಅಂತ ಲಾಡ್ಜ್ಗೆ ಹೋಗ್ತಿರೋದು. ಇದೆಲ್ಲವನ್ನೂ ಕೂಡ ವಿದ್ಯಾ ಗಮನಿಸ್ತಿದ್ದಾಳೆ. ತದನಂತರ ಇಲ್ಲಿ ಸುಭಾಷ್ ಲಾಡ್ಜ್ ರೂಮ್ಗೆ ಬರ್ತಾರೆ. ಅಲ್ಲಿ ಆಲ್ರೆಡಿ ನಂದಿನಿ ಇರ್ತಾಳೆ. ಈ ಕಡೆ ತುಂಬ thanks, ನೀನು ನನ್ನ ಮಾತನ್ನು ನಂಬಿ ಕೊನೆಗೂ ಇಲ್ಲಿಗೆ ಬಂದೆ ಅಲ್ವಾ ಅಂತ ಹೇಳಿ ಸುಭಾಷ್ ಹೇಳ್ತಿದ್ದಾರೆ. ಖಂಡಿತ ನೀವು ನನಗೆ ಮೋಸ ಮಾಡೋದಿಲ್ಲ ಅಲ್ವಾ, ನನ್ನ ಕುತ್ತಿಗೆಗೆ ತಾಳಿ ಕಟ್ತೀರಾ ಅಲ್ವಾ, ನನ್ನ ಮದುವೆ ಆಗ್ತೀರಾ ಅಲ್ವಾ ಅಂತ ನಂದಿನಿ ಕೇಳಿದಾಗ, ಅಯ್ಯೋ ನಂದಿನಿ ಯಾಕದ್ರ ಮೇಲೆ ಡೌಟ್ ನಿನಗೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಗಾಜಿನ ಬಳೆಗಳ ಸದ್ದಾಗುತ್ತೆ. ಏನಿದು, ಯಾರಿದ್ದಾರೆ ಇಲ್ಲಿ ಅಂತ ಹೇಳಿದಾಗ, ಅಯ್ಯೋ ಯಾರೂ ಇಲ್ಲ, ಪಕ್ಕದ ರೂಮಿಂದ ಸೌಂಡ್ ಇರಬಹುದು ಅಂತ ನಂದಿನಿ ಹೇಳಿದಕ್ಕೆ, ಇಲ್ಲ ಇಲ್ಲ ಅಲ್ಲಿಂದನೇ ಬರ್ತಿರೋದು, ಯಾವತ್ತೂ ಇಂಥ ರೂಮಿಗೆ ಬರೋಕ್ಕೂ ಮುನ್ನ ಯಾರಾದರೂ ಇದ್ದಾರಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು ನೀನು ಅಂತ ಹೇಳಿ ಸ್ಕ್ರೀನನ್ನು ಓಪನ್ ಮಾಡ್ತಾರೆ. ಅಲ್ಲಿ ಚಂಪಾ ಇರ್ತಾಳೆ. ಚಂಪಾನ ನೋಡಿದೆ, ಇಲ್ಲಿ ಯಾಕೆ ನೀನು ಬಂದಿದ್ಯಾ ಅಂತ ಹೇಳಿ ಎಳ್ಕೊಂಡು ಬರ್ತಾರೆ. ಈ ಕಡೆ ಚಂಪಾಗೆ ಹೊಡಿಯೋಕೆ ನೋಡಿದ್ರೆ ಚಂಪಾ ಕೂಡ ತಿರುಗಿ ಬೀಳ್ತಿದ್ದಾಳೆ. ತದನಂತರ ಇಲ್ಲಿ ಚಂಪಾಗೆ ಹೊಡೆಯೋಕೆ ಮುಂದಾಗ್ತಾನೆ ಸುಭಾಷ್. ಅಷ್ಟರಲ್ಲಿ ಶಿವರಾಮೇಗೌಡರು ಅಲ್ಲಿಗೆ ಬರ್ತಾರೆ. ಶಿವರಾಮೇಗೌಡರು ಮಾತ್ರ ಬಂದಿಲ್ಲ, ಅವ್ರ ತಮ್ಮ ಗೋವಿಂದ್ ಅವರು ಹಾಗೆ ಈಶ್ವರಿ, ಚಿತ್ರ ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದಾರೆ. ಈ ಕಡೆ ಏನು ನಿಂದು ಯಾವುದೋ ಬೂತ್ನೂರು ಸಭೆಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿಗೆ ಬಂದಿರೋದು ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ಅದು ದೊಡ್ಡಪ್ಪ ಅಂತ ಹೇಳಿ ಸುಭಾಷ್ ಮಾತನ್ನು ಮರೆಸೋಕೆ ನೋಡ್ತಿದ್ದಾರೆ. ಹೌದು, ಇಲ್ಲಿ ಏನು ಆಗ್ತದೆ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ನಂದಿನಿ ನಾನು ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಮಾತನಾಡ್ತಾಳೆ. ನಿಜಕ್ಕೂ ಕೂಡ ಇವರು ನನ್ನನ್ನು ಇಷ್ಟಪಡ್ತಿದ್ದೀನಿ, ನೀನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗೋದಿಲ್ಲ, ಈ ಚಂಪಾನ ಇಷ್ಟಪಟ್ಟು ಮದುವೆ ಆಗಿದ್ದಲ್ಲ, ನಮ್ಮ ಮನೆಯವರು ಫೋರ್ಸ್ ಮಾಡಿ ಮದುವೆ ಆಗಿದ್ದು, ಅವಳಿಗೆ ಡಿವೋರ್ಸ್ ಕೊಟ್ಟು ನಿನ್ನ ಮದುವೆ ಆಗ್ತೀನಿ, ನೀನು ಇಲ್ಲಿಗೆ ಬರಬೇಕು ಇಲ್ಲ ಸತ್ತೋಗ್ತೀನಿ ಅಂತ ಹೆದರ್ಸೋದು, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ ಅಂತ ನಂದಿನಿ ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು, ನೀನು ಒಬ್ಬ ಮನುಷ್ಯನ, ನಿಜಕ್ಕೂ ನಿನ್ನ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಮನೆಯಲ್ಲಿ ಮುತ್ತಿನಂಥ ಹೆಂಡತಿ ಇಟ್ಕೊಂಡು ಇಂಥ ನಾಟಕ ಮಾಡ್ತಿದ್ಯಾ ನೀನು? ನೋಡಮ್ಮ, ನೀನು ಒಳ್ಳೆ ಮನೆಯ ಹುಡುಗಿ, ಈ ರೀತಿಯೆಲ್ಲ ಇಂಥವ್ರ ಮಾತಿಗೆ ಬಣ್ಣದ ಮಾತಿಗೆ ಮರಳಾಗಿ ನೀನು ಜೀವನ ಹಾಳು ಮಾಡ್ಕೋಬೇಡ, ಅಪ್ಪ ಅಮ್ಮ ನೋಡಿದ ಹುಡುಗಿನ ಮದುವೆ ಆಗು ಅಂತ ಹೇಳ್ತಾರೆ. ತದನಂತರ ನಂದಿನಿ, ಥೂ ನೀನು ಎಂಥವನು ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರನೇ ಈ ಟೆಸ್ಟ್ ಮಾಡಿದ್ದು, ಇನ್ನು ಮುಂದೆ ನನ್ನ ಹಿಂದೆ ಬಿದ್ದರೆ ಖಂಡಿತ ಪರಿಣಾಮ ಸರಿ ಇರೋದಿಲ್ಲ ಅಂತ ಹೇಳಿ ನಂದಿನಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇದಕ್ಕೆಲ್ಲ ಹೇಗಾಯಿತು ಅಂತ ಅಂದ್ಕೊಂಡ್ರೆ ಇಲ್ಲಿ ಸುಭಾಷ್ ನಂದಿನಿಯನ್ನು ಭೇಟಿ ಮಾಡಿ ಗಿಫ್ಟ್ ಕೊಟ್ಟು ಹೋದಾಗ ಚಂಪಾ ಮತ್ತು ವಿದ್ಯಾ ಅವರನ್ನು ಫಾಲೋ ಮಾಡ್ಕೊಂಡು ಬಂದಿದ್ರು. ಇಲ್ಲಿ ನಂದಿನಿಯನ್ನು ಭೇಟಿ ಮಾಡಿದ್ದೆ ನೀವು ಸುಭಾಷ್ನನ್ನು ನಂಬಿ ಮೋಸ ಹೋಗ್ತಿದ್ರ, ನೀವು ಮಾಡ್ತಿರೋದು ಸರಿನಾ ಅಂತ ಪ್ರಶ್ನೆ ಕೂಡ ಮಾಡಿದ್ರು. ಆಗ ನಂದಿನಿ ಚಂಪಾ ದುಡ್ಡುಗೋಸ್ಕರ ಪ್ರೀತಿಯನ್ನು ನಾಟಕ ಮಾಡಿ ಅವ್ರಿಗೆ ಮೋಸ ಮಾಡಿದಾಳೆ, ಅದರಲ್ಲಿ ಏನಿದೆ, ನಾನು ಮಾಡ್ತಿರೋದು ನನಗೆ ತಪ್ಪು ಅನ್ನಿಸ್ತಿಲ್ಲ ಅಂತ ನಂದಿನಿ ಹೇಳಿದಾಗ, ನಿಜವಾಗ್ಲೂ ನನ್ನ ಆಸ್ತಿಯಿಂದ ಬಿದ್ದಿದ್ದೆಲ್ಲ ಪ್ರೀತಿಯಿಂದ ಮೋಸ ಹೋಗಿದ್ದು ನಾನು, ಆದರೆ ಇವಾಗ ನಿಜವಾಗ್ಲೂ ಮೋಸ ಹೋಗ್ತಿರೋದು ನೀವು ಅಂತ ಚಂಪಾ ಹೇಳ್ತಾರೆ. ಈ ಕಡೆ ವಿದ್ಯಾ ಕೂಡ ನೋಡಿ, ಅವತ್ತು ಸುಭಾಷ್ನಿಂದ ಅನ್ಯಾಯ ಆಗಿತ್ತು ಚಂಪಾಗೆ ಅಂತ ಚಂಪಾ ಜೊತೆ ಅವರ ಮದುವೆ ಮಾಡಿಸಿದ್ವಿ, ಆದರೆ ಈಗ ನಿಮಗೆ ಅನ್ಯಾಯ ಆದರೆ ಖಂಡಿತ ಮದುವೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಆಲ್ರೆಡಿ ಸುಭಾಷ್ಗೆ ಮದುವೆ ಆಗಿದೆ. ನೋಡಿ, ನಾವು ಹೇಳ್ದಾಗ ಮಾಡಿ ಖಂಡಿತ ನಿಮಗೆ ಅವರ ವ್ಯಕ್ತಿ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿ ವಿದ್ಯಾ ಚಂಪಾ ನಂದಿನಿಗೆ ಹೇಳಿದ್ರು. ಹಾಗಾಗಿ ನಂದಿನಿ ಈ ಒಂದು ಪ್ಲ್ಯಾನನ್ನು ಮಾಡಿ ಸುಭಾಷ್ ಏನು ಅನ್ನೋದನ್ನು ತಿಳ್ಕೊಂಡ್ರು. ತದನಂತರ ಇಲ್ಲಿ ಸುಭಾಷನ್ನ ಎಳ್ಕೊಂಡು ಮನೆ ಕರ್ಕೊಂಡು ಬರ್ತಾರೆ ಶಿವರಾಮೇಗೌಡರು, ವಿದ್ಯಾ ಮತ್ತು ಭದ್ರಾ ಕೂಡ ಇದ್ದಾರೆ. ಈ ಕಡೆ ಚಾವಟಿನ ತಗೊಂಡು ಬಂದಿದ್ದೆ ಇಲ್ಲಿ ಶಿವರಾಮೇಗೌಡರು, ಇವನನ್ನ ಬಾರಿಸ್ತಾರ ಅಂತ ಕರಿಯೋಕೆ ಹೋಗಿದ್ನಲ್ಲ ಅಂತ ಹೇಳಿ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಎಷ್ಟು ಮಟ್ಟಿಗೆ ಹೊಡಿತಿದ್ದಾರೆ ಅಂತ, ಇಂಥವನು ನನ್ನ ಮನೆಗೆ ಹುಟ್ಟಿದ್ದೆ ಕಳಂಕ, ಇಂಥವನಿಂದ ನಮ್ಮ ಮರ್ಯಾದೆ ಹಾಳಾಗ್ತದೆ, ಎಲೆಕ್ಷನ್ಗೆ ಇವನಿಂದ ಎಂಥದ್ದೆಲ್ಲ ತೊಂದರೆ ಆಗ್ಬೋದು, ನಿಜಕ್ಕೂ ಕೂಡ ಇವನಿಂದ ಈ ಮನೆ ಮರ್ಯಾದೆ ಉಳಿಯೋದಿಲ್ಲ, ಇಂಥವನು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಬಾರ್ದು ಅಂತ ಹೇಳಿ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಈ ಕಡೆ ಈಶ್ವರಿಯವರು, ದಯವಿಟ್ಟು ಬಾಬಾ ಹೊಡಿಬೇಡಿ ಬಾಬಾ, ನಿಜವಾಗ್ಲೂ ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಅವನು ತಪ್ಪು ಮಾಡಿದಾನೆ, ಆದರೆ ಇಷ್ಟು ಮಟ್ಟಿಗೆ ಹೊಡೆದ್ರೆ ಅವನಿಗೆ ಏನಾಗಬೇಡ, ಖಂಡಿತವಾಗ್ಲೂ ಈ ಕಳ್ಳು ಅದನ್ನು ತಡ್ಕೊಳ್ಳೋದಿಲ್ಲ, ಹೆತ್ತ ತಾಯಿಗೆ ಹಾರ್ಟ್ ಆಗೋದಿಲ್ವಾ, ದಯವಿಟ್ಟು ಹೊಡಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ.
ಈ ಕಡೆ ಶಿವರಾಮೇಗೌಡರು ಇಂಥವನ್ನ ಸುಮ್ಮನೆ ಬಿಡೋದಾ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಈಶ್ವರಿಯವರು ಕಾಲನ್ನು ಇಟ್ಕೊಂಡ್ಬಿಡ್ತಾರೆ. ದಯವಿಟ್ಟು ಭಾವ ಭಾವ ಹೊಡಿಬೇಡಿ ನನ್ನ ಮಗಂಗೆ, ಏನೋ ಗೊತ್ತೋ ಗೊತ್ತಿಲ್ಲದೆ ಯಾವುದೋ ಕೆಟ್ಟ ಸಮಯದಲ್ಲಿ ಈ ರೀತಿ ಆಗೋಗಿದೆ ಅಂದಾಗ ಏನು ಮಾತಾಡ್ತಿದ್ಯಾ ಈಶ್ವರಿ ನೀನು? ಒಂದು ಹೆಣ್ಣಾಗಿ ಈ ರೀತಿ ಮಾತಾಡ್ತಿದ್ಯಾ? ಹೆಂಡತಿಗೆ ಮೋಸ ಮಾಡಿ ಇನ್ಯಾವುದೋ ಹೆಣ್ಣಿಗೂ ಕೂಡ ಮೋಸ ಮಾಡೋಕ್ಕೆ ಹೋದವನು ಕೆಟ್ಟ ಗಳಿಗೆಲ್ಲಿ ಈ ಥರ ಮಾಡಿಬಿಟ್ಟ. ನಿಜಕ್ಕೂ ನೀನು ಆಡ್ತಿರೋ ಮಾತು ನನಗೆ ಅಸಹ್ಯ ಅನಿಸ್ತದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಎಲ್ಲ ಈ ಈಶ್ವರಿಯಿಂದಾನೇ ಆಗಿರೋದು, ಮಗ ಮಗ ಅಂತ ತಲೆ ಮೇಲೆ ಕೂರಿಸ್ಕೊಂಡು ಅವ್ನು ಏನೇ ಮಾಡಿದ್ದು ಸರಿ ಅಂತ ಅಂದ್ಕೊಂಡು ಬಂದಿದ್ದಕ್ಕೆ ಇವತ್ತು ಈ ರೀತಿ ಮತ್ತೆ ಮರ್ಯಾದೆ ತೆಗೆದಿರೋದು, ಮೊದಲು ಏಳಕ್ಕೆ ಬಾರಿಸ್ಬೇಕು ಅಂತ ಹೇಳಿ ಈಶ್ವರಿಗೆ ಹೊಡೆಯೋಕೆ ಗೋವಿಂದ್ ಅವರು ಮುಂದಾಗ್ತಾರೆ. ಆದರೆ ಇಲ್ಲಿ ಶಿವರಾಮೇಗೌಡರು ತರೀತಾರೆ. ಜೊತೆಗೆ ಇಂಥ ಸುಭಾಷ ಯಾವುದೇ ಕಾರಣಕ್ಕೂ ನನ್ನ ಮನೇಲಿ ಇರಬಾರ್ದು ಅಂತ ಒದ್ದು ಓಡಿಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಭದ್ರ ಬಾಟ್ಲಿ ಜೊತೆ ಕೆಂಡಾಮಂಡಲ ಆಗ್ಬಿಟ್ಟು ಮಾತಾಡ್ತಿದ್ದಾರೆ. ಈ ಸುಭಾಷ ನನ್ನ ಮಕ್ಕಳಿಗೆ ಹೇಗೆ ಮೋಸ ಮಾಡೋಕ್ಕೆ ಹೋಗಿದ್ದ, ಯಾವ ರೀತಿ ಒಂದು ಹುಡುಗಿಗೆ ಅನ್ಯಾಯ ಮಾಡೋಕ್ಕೆ ಹೋಗಿದ್ದ, ನನಗೆ ಬರ್ತಿರೋ ಕೋಪಕ್ಕೆ ತೆಗೆದು ಬಾರಿಸ್ಬಿಡ್ಬೇಕು ಅಂತ ಅನ್ನಿಸ್ತಿತ್ತು. ನಿಜಕ್ಕೂ ಕೂಡ ನಮ್ಮ ಅಪ್ಪಂಗೆ ಇವನಿಂದ ಎಷ್ಟು ಅವಮಾನ ಆಗಬೇಡ ಅಂತ ಹೇಳ್ತಿದ್ರೆ. ಈ ಕಡೆ ಭದ್ರ ನೀನೇನು ಯೋಚನೆ ಮಾಡಬೇಡ, ಈ ಸುಭಾಷನ ನಿಜ ಮುಖ ಏನು ಅನ್ನೋದು ಗೊತ್ತಾಯ್ತಲ್ಲ, ವಾರಸ್ದಾರ ಅಂತ ಮಾವಯ್ಯ ಅನ್ಕೋತಿದ್ರಲ್ವ, ಈಗ ಅವ್ರಿಗೆ ಗೊತ್ತಾಗುತ್ತೆ ಮಗನೇ ಹೆಚ್ಚು ಅಂತ, ಖಂಡಿತ ನಿನ್ನ ಬೆಲೆ ಗೊತ್ತಾಗುತ್ತೆ. ಸುಭಾಷ ದೊಡ್ಡಪ್ಪನಿಂದ ಮಾವಯ್ಯನಿಂದ ದೂರ ಆಗ್ತಾರೆ. ಇದಕ್ಕೆಲ್ಲ ಕಾರಣ ಯಾರಿಗೂ ಅಂತ ಗೊತ್ತಾ? ವಿದ್ಯಾ ಅತ್ಗೆಮ್ಮ. ವಿದ್ಯಾ ಅತ್ಗೆಮ್ಮನ ಇಷ್ಟೆಲ್ಲ ಮಾಡಿದ್ದು. ವಿದ್ಯಾ ಅತ್ಗೆಮ್ಮ ಹಂಗೆ ಸುಭಾಷ ಮಾವಯ್ಯಂಗೆ ಹತ್ರ ಆಗ್ತಿರೋದು ಇಷ್ಟ ಆಗ್ತಿರ್ಲಿಲ್ಲ. ನಿಮ್ಮಿಬ್ಬರನ್ನ ಅವನು ದೂರ ಮಾಡ್ತಿದ್ದಾನೆ ಅಂತ ಅವ್ರಿಗೆ ಗೊತ್ತಿತ್ತು, ಅದೇ ಕಾರಣಕ್ಕೆ ಅವರು ಇಷ್ಟೆಲ್ಲ ಮಾಡಿದರು ಅಂತ ಹೇಳಿ ಕ್ವಾಟ್ಲೆ ಹೇಳ್ತಾರೆ. ತದನಂತರ ಇಲ್ಲಿ ಶಿವರಾಮೇಗೌಡರನ್ನ ಎಲೆಕ್ಷನಲ್ಲಿ ದುಡ್ಡನ್ನ ವಿಷಯದಲ್ಲಿ ಸಕ್ಸಾಕಿಸ್ಬೇಕು ಅಂತ ಈಶ್ವರಿ ಸುಭಾಷ್ ಪ್ಲಾನ್ ಮಾಡ್ತಾರೆ. ಇಲ್ಲಿ ಎಲೆಕ್ಷನ್ ಕ್ಯಾಂಪೇನ್ಗೆ ಹೋಗ್ತಿರ್ತಕ್ಕಂಥ ಕಾರಲ್ಲಿ ಒಂದಷ್ಟು ಅಮೌಂಟನ್ನು ಇಡಿಸ್ತಾರೆ ಸುಭಾಷ್ ಮತ್ತು ಈಶ್ವರಿ ಇಬ್ಬರು ಕೂಡ. ನಂತರ ಪೊಲೀಸ್ ಅವರಿಗೆ ಹೇಳಿ ಚೆಕಿಂಗ್ ಮಾಡಿಸೋದಕ್ಕೆ ತಿಳಿಸ್ತಾರೆ. ಇಲ್ಲಿ ಚೆಕಿಂಗ್ ಮಾಡಿಸೋದಕ್ಕೆ ತಿಳಿಸಿದಾಗ ಇಲ್ಲಿ ಕಾರಲ್ಲಿ ಸಿಕ್ಬಿದ್ರೆ ಖಂಡಿತ ಶಿವರಾಮೇಗೌಡರ ಭವಿಷ್ಯ ನುಚ್ಚುನೂರಾಗುತ್ತೆ. ರಾಜಕೀಯ ಈಶ್ವರಿ ಮತ್ತು ಸುಭಾಷ್ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ಈ ಒಂದು ವಿಷಯ ವಿದ್ಯಾಗೆ ಗೊತ್ತಾಗುತ್ತೆ. ಈ ರೀತಿ ನಡೀತಿದೆ ಅನ್ನೋ ವಿಷಯ ತಿಳಿದಿದ್ದೆ ಇಲ್ಲಿ ಭದ್ರೇಗೌಡ್ರ ಹತ್ರ ಬಂದಿದ್ದೆ. ಭದ್ರೇಗೌಡ್ರೆ, ಅಲ್ಲಿ ನಾವು ಹೋಗಲಿಲ್ಲ ಅಂದರೆ ದೊಡ್ಡ ಅನಾಹುತ ಘಟಿಸ್ಬಿಡುತ್ತೆ, ಮಾವ ಇನ್ನು ರಾಜಕೀಯ ಭವಿಷ್ಯನೇ ನಾಶ ಆಗಿಬಿಡುತ್ತೆ, ಮೊದಲು ನಾವು ಹೋಗಬೇಕು ಅಂತ ಹೇಳಿ ಕರೆದುಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು.